ಆತ್ಮೀಯರೇ, ಇವತ್ತು ನಮ್ಮ ಅಂದಿನ ವಿದ್ಯಾರ್ಥಿಗಳ ಸಮಾವೇಶದ ಎರಡನೇ ದಿನ. ಈ ವರ್ಷ ನಾವು ಈ ಎರಡನೇ ದಿನದಲ್ಲಿ ವಿಶೇಷವಾಗಿ ಯಕ್ಷಗಾನ ಭಾಗವತಿಕೆಯ ಅಂತರಂಗ ಎನ್ನುವ ವಿಚಾರವಾಗಿ ಹಲವಾರು ಈ ಯಕ್ಷಗಾನ ತಾಳಗಳಲ್ಲಿ, ರಾಗಗಳಲ್ಲಿ ಇರುವಂಥ ಕೆಲವು ಜಿಜ್ಞಾಸೆಗಳನ್ನು ತಿಳಿಸುವಗೋಸ್ಕರ ಈ ಒಂದು ಕಮ್ಮಟವನ್ನು ಏರ್ಪಡಿಸಿದ್ದೇವೆ. ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ನಮ್ಮ ಪ್ರಾಚಾರ್ಯರಾದಂಥ ಹಾಗೆ ಯಕ್ಷಗಾನ ವಿದ್ವಾಂಸರಾದಂಥ ನಮ್ಮ ಸದಾನಂದ ಐತಾಳರು ವಹಿಸಿಕೊಂಡಿದ್ದಾರೆ. ಅವರೊಟ್ಟಿಗೆ ನಮ್ಮ ಹಿರಿಯ ಭಾಗವತರಾದಂಥ ಹೆರಂಜಾಲ್ ಗೋಪಾಲ ಗಾಣಿಗರು ಇದ್ದಾರೆ. ಬಹಳ ಸಂತೋಷ ವಿಷಯ ಅಂದರೆ, ಬಹುಶಃ 50 ಜನ ಶಿಬಿರಾರ್ಥಿಗಳಿದ್ದರೆ ಕಲಿಸುವುದು ಕಷ್ಟ. ಆದರೆ ಇವತ್ತು ಎಷ್ಟು ಜನರಿಗೆ ಕಲಿಸ್ಬೋದು ಅನ್ನೋದಕ್ಕಾಗಿ ಅಷ್ಟೇ ರೀತಿಯಲ್ಲಿ ನಮ್ಮ ಶಿಬಿರಾರ್ಥಿಗಳಿದ್ದಾರೆ. ಅಲ್ಲೇ ಈ ಭಾಗವತಿ ಕ್ಷೇತ್ರದಲ್ಲಿ ಹೆಸರು ಪಡೆದಿರುವಂಥ ಹಿರಿಯ ಕಲಾವಿದರಿದ್ದಾರೆ, ಹಿರಿಯರಿದ್ದಾರೆ. ಇವರೆಲ್ಲರಿಗೂ ಬಹುಶಃ ಈ ಒಂದು ಶಿಬಿರ ಕಮ್ಮಟ ಉಪಯೋಗ ಆಗ್ತದೆ ಎನ್ನುವ ಭಾವನೆಯೊಂದಿಗೆ ಬಹುಶಃ ಸಂಪೂರ್ಣವಾಗಿ ಆಗದೇ ಇದ್ದರೂ ಒಂದು 50% ಆದರೂ ಕೂಡ ಯಕ್ಷಗಾನ ಕ್ಷೇತ್ರದಲ್ಲಿ ಭಾಗವತಿಗೆ ಸ್ವಲ್ಪ ಬದಲಾವಣೆ ಆಗಬಹುದು ಎನ್ನುವ ದೃಷ್ಟಿಯಿಂದ ಈ ಒಂದು ಕಮ್ಮಟವನ್ನು ಇಟ್ಕೊಂಡಿದ್ದೇವೆ. ಮಧ್ಯಾಹ್ನ 1:30 ತನಕ ಈ ಕಮ್ಮಟ ನಡೀತದೆ. ಅದರ ಮೇಲೆ ನನ್ನ ವೈಯಕ್ತಿಕವಾಗಿ ನಾನು ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಭೋಜನಕ್ಕೆ ವ್ಯವಸ್ಥೆ ಮಾಡಿದ್ದೇನೆ, ಹೋಗಲಿಕ್ಕೆ ಬೇಕಾದಂಥ ವ್ಯವಸ್ಥೆಯೂ ಕೂಡ ಇದೆ. ದಯಮಾಡಿ ಬಂದು ಭೋಜನವನ್ನು ಸ್ವೀಕರಿಸಿ. ಆ ಭೋಜನವೇ ಸಮಾರೋಪ ಅಂತ ತಿಳಿದು ಮನೆಗೆ ಹೋಗ್ಬೋದು. ಹಾಗೆ ಇನ್ನೊಮ್ಮೆ ನಮ್ಮ ಈ ಬಂದಿರುವಂಥ ಶಿಬಿರಾರ್ಥಿಗಳಿಗೆ ಸ್ವಾಗತವನ್ನು ಬಯಸ್ತಾ, ಸದಾನಂದ ಐತಾಳರಿಗೆ, ನಮ್ಮ ಹೆರಂಜಾಲ್ ಗೋಪಾಲ್ ಅವರಿಗೆ, ಹಾಗೆ ಈ ಶಿಬಿರಕ್ಕೆ ಆಗಮಿಸಿದಂಥ ನಮ್ಮ ದಿನೇಶ್ ಅವರು, ಇವರೆಲ್ಲ.
ಎಲ್ಲರಿಗೂ ನಾನು ಬಂದಿರುವಂಥ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾಡ್ತಾ ಮುಂದುವರಿಸಲಿಕ್ಕೆ ಅಪ್ಪಣೆಯನ್ನು ಕೇಳ್ತೇನೆ.
ಸ್ನೇಹಿತರೆ, ಇವತ್ತು ನಾವೆಲ್ಲ ಇಲ್ಲಿ ಸೇರಿರುವುದು ಯಕ್ಷಗಾನ ಭಾಗವತಿಕೆಯ ಒಳಗಡೆ ಏನಿದೆ, ಏನಿಲ್ಲ ಮತ್ತು ಹೇಗಿದೆ ಈ
ಹಿಂದೆಡಗಾದಂತ ಕವರ್ ಹತ್ತಿಲ್ಲ.
ಯಕ್ಷಗಾನ ಹೇಗೆ, ಭಾಗವತಿಕೆ ಹೇಗಿರಬೇಕು ಅನ್ನೋದಕ್ಕೆ ಅದರ ಬಾಹ್ಯ ಸ್ವರೂಪ ಎಲ್ಲರಿಗೂ ಪರಿಚಯ. ಪದ್ಯ ಕೇಳಿದ ತಕ್ಷಣ ಭಾಗವತಿಕೆ ಹೀಗೆ ಅನ್ನೋದಕ್ಕೆ ಬಾಹ್ಯ ಸ್ವರೂಪವು ಪೂರ್ಣ ಪ್ರಮಾಣದಲ್ಲಿ ಅರಳಿಕೊಂಡಿದೆ ನಮ್ಮ ಕ್ಷೇತ್ರ, ಅದಕ್ಕೆ ಕೊರತೆ ಇಲ್ಲ. ಆದರೆ ಅದರ ಬಾಹ್ಯ ಸ್ವರೂಪ ಪ್ರಕಟಗೊಳ್ಳಬೇಕಾದಂತಹ ಅಂತರ್ ಸೌಂದರ್ಯ, ಅದರ ಅಂತರಂಗದ ಬೆಳವಣಿಗೆ, ಅದರ ಬೇರು ಹೇಗಿರಬೇಕೋ ಹಾಗಿದ್ದ ಹಾಗೆ ಹಾಡುಗಳನ್ನು ನೋಡುವಾಗ ಏನೋ ಒಂದು ಕೊರತೆ ಅದರಲ್ಲಿ ಕಂಡು ಬರ್ತದೆ.
ಇದು ಮಾತ್ರ ಕೊಡ್ಲಿ ಅಂತ
ಸಾಮಾನ್ಯವಾಗಿ ಈಗ ಏನಾಗಿದೆ ಅಂದರೆ, ಯಕ್ಷಗಾನದ ಭಾಗವತಿಕೆ ಅಂದರೆ ರಂಜನಾ ಪ್ರಧಾನವಾದ ಗಾಯನ. ಯಕ್ಷಗಾನ ಒಬ್ಬ ಹಾಡು ಹೇಳಿದಂದ್ರೆ ಅವನಿಗೆ ಚಪ್ಪಾಳೆ ಬೀಳಲೇಬೇಕು. ಯಾವ ಗಾಯನಿಗೆ ಚಪ್ಪಾಳೆ ಬೀಳಲಿಲ್ವೋ ಅವನು ಗಾಯಕನಲ್ಲ, ಭಾಗವತ ಅಲ್ಲ. ಹೀಗೆಲ್ಲ ಒಂದು ತಪ್ಪು ಗ್ರಹಿಕೆ ನಮ್ಮಲ್ಲಿ ವ್ಯಾಪಕವಾಗಿದೆ. ಹೌದಾ? ನಾನು ಹೇಳಿದ ಏನು ಅತಿಶಯೋಕ್ತಿ ಇಲ್ಲ.
Thank you.
ನೀವು ಹೆಚ್ಚು ಹೊತ್ತು ರಾಗ ಹೇಳಿದ್ರೆ ಅವ ತುಂಬ ಒಳ್ಳೆ ಭಾಗವತ. ನೀವು ಎಷ್ಟು ಬೇಕೋ ಅಷ್ಟನ್ನೇ ಹೇಳಿದ್ರೆ ಅವರೇ ಸುಖ ಇಲ್ಲ ಮಾಡಿದ್ರೆ ಅಂತ ಹೀಗೆ ಹೇಳ್ತಾರೆ. ಹೀಗೆ ಒಂದು ಅಸಹಜವಾದ ಬೆಳವಣಿಗೆಯನ್ನು ಕಂಡಿದೆ ನಮ್ಮ ಈ ಯಕ್ಷ ಸಂಗೀತ. ಹಾಗೆ ನೋಡಿದರೆ ಯಕ್ಷ ಸಂಗೀತ ನಿಂತ ನೀರಲ್ಲ, ಇದ್ದ ಹಾಗೆ ಇರಬೇಕು, ಅದೇ ಸಾಧ್ಯ ಇಲ್ಲ. ಯಾಕಂದರೆ ಅದೇ ಅದು ಚಲನ ಸ್ಥಿತಿಯಲ್ಲಿ ಇರತಕ್ಕಂಥ, ನಿಂತ ನೀರಲ್ಲ. ಬದಲಾವಣೆ ಜಗದ ನಿಯಮ, ಬದಲಾಗ್ತದೆ ಕಾಲಾನುಕಾಲ. ಹಿಂದೆಯೂ ಕೂಡ ಬಹಳ ಹಿಂದೆ, ಈಗ 100 ವರ್ಷಗಳ ಹಿಂದೆ ಭಾಗವತಿಕೆ ಹೇಗೋ ಅದು ಹೇಗಿತ್ತು ಅಂತ ಹೇಳುವುದು ಈಗ ಯಾರಿಲ್ಲ. ಆದರೆ 1960ನೇ ಇಸ್ವಿಯಲ್ಲಿ ಬೇರೆ ರೀತಿಯಾಗಿ ಅದು ನನ್ನ ನೆನಪಿದೆ. ನಾನು 10 ವರ್ಷದ ಹುಡುಗನಾಗಿದ್ದಾಗ ಕೇಳಿದ್ದೆ. ಹಾಗೆಯೇ ನಾನು ಯಕ್ಷಗಾನದ ವಿದ್ಯಾರ್ಥಿ 1971ನೇ ಇಸ್ವಿಯಲ್ಲಿ ಅದು ಬರುವಾಗ ನಾನು ಮುಂದೆ ಕೇಳಿದ್ದಕ್ಕಿಂತ ಭಿನ್ನವಾಗಿ ಹಾಡುಗಾರಿಕೆಯಲ್ಲಿ ಅದು ಬೆಳವಣಿಗೆ ಆಯಿತು. ಹಾಗೆ ನಾನು ವಿದ್ಯಾರ್ಥಿ ಆಗಿದ್ದರಿಂದ ನಾನೇ ಸ್ವಂತ ಕಾರ್ಯಕ್ರಮ ನೋಡುವಾಗ ಅದರ ರೂಪ ಮತ್ತಷ್ಟು ಬದಲಾಯಿತು. ಹೀಗೆ ಕಾಲಾನುಕಾಲಕ್ಕೆ ಅದು ಬದಲಾಗ್ತಾ ಬರ್ತಾ ಇದೆ. ಇಲ್ಲಿ ಪ್ರಶ್ನೆ ಅಂದರೆ ಬದಲಾವಣೆಯ ಮಾನದಂಡ ಯಾವುದು?
ಬದಲಾವಣೆ ಹೇಗೆ ಆಗಬೇಕು ಎನ್ನುವುದು ಒಟ್ಟಲ್ಲಿ ಬದಲಾವಣೆ ಅಲ್ಲ.
ಹಿಂದೆ.
ಮೂಗು ಮಾತ್ರ ಒಂದು ಉದ್ದ ಇದ್ದರೆ, ಬಾಕಿ ಕೈ ಶಕ್ತಿ ಇದ್ದೇ ಇದ್ದರೆ ಅದು ಅಲಂಕಾರ ಕೆಡುತ್ತದೆ. ಪ್ರಮಾಣಬದ್ಧವಾಗಿ, ಶಾಸ್ತ್ರಬದ್ಧವಾಗಿ ವಿಕಾಸ.
ಬನ್ನಿ.
ಬೆಳವಣಿಗೆ ಅಂದರೆ ಯಾವುದೋ ಒಂದೇ ಅಂಗ
ಒಂದು ನಿಮಿಷ ಹೇಳ್ತೇವೆ.
ನಾ ಹೇಳಿ, ನಾ ಹಿಂಡಿ ಇಡ್ತೆ.
ವಿಕಾಸ ಆಗುವುದಲ್ಲ, ಸಮ ಪ್ರಮಾಣದಲ್ಲಿ ಎಲ್ಲವೂ ಮುಂದುವರಿಬೇಕು.
ಹಿಂದೆ ಕುರ್ಚಿ ತೆಗೆದು, ಅಲ್ಲ, ಕುರ್ಚಿ ತೆಗೆದುಬಿಡಿ ನಾನು.
ಈ ಪ್ರಾಯೋಗಿಕ ಬೆಳವಣಿಗೆ ಹೇಗಾಗಬೇಕು ಹೇಳಿದ್ರೆ ಅದು
ಈಚೆ ಟೇಬಲ್ ಈಚೆ ಬೇಡಲ್ಲ, ಟೇಬಲ್ ಬೇಡ ಈಚೆ.
ಮತ್ತೆ ತಡೀನಿ, ನೀವು ಗಡ್ಬಿಡ್ ಮಾಡ್ಬಿಡಿ.
ತಾತ್ವಿಕ ಹಿನ್ನೆಲೆಯಲ್ಲಿ ಆಗಬೇಕು.
ಬರೋಡು ಬರೋಡು.
ಯಾವುದೇ ನೀವು ಪ್ರಾಕ್ಟಿಕಲ್ಸ್ ಇದ್ದರೂ it should be based on theory, strong theory.
ಅದೇ ಅದೇ ನಮ್ಮದು ಅರ್ಥ ಆಯ್ತು, ಅರ್ಥ ಎಲ್ಲ ಅರ್ಥ ಮಾಡ್ತೀನಿ.
ಬಲವಾದ ಈಗ ಏನಾಗಿದೆ ನಮ್ಮಲ್ಲಿ ಈ ಶಾಸ್ತ್ರ ಸಂಗತಿಗಳು
ಈಗ ಬನ್ನಿ.
ಬನ್ನಿ, ಇಲ್ಲಿ ಬನ್ನಿ.
ಎಷ್ಟೋ ಜನರಿಗೆ ಅಪರಿಚಿತ ಸಿಗ್ತಾರೆ.
ಈಗ ಬನ್ನಿ.
ಅದು ಹೇಳಿದ್ರು ಅದು ಅವರ ಶಾಸ್ತ್ರ ಅಭ್ಯಾಸ ಮಾಡಲಿಲ್ಲ, ಯಾರಾದರೂ ಹೇಳಿದ್ರು ಕೂಡ ಅವರಿಗೆ ಬೋರ್ ಆಗ್ತದೆ.
ಹಾಂ, ಈಗ ಕೂತ್ಕೊಳ್ಳಿ. ಈಗ ಎಂತ ಮಾಡ್ತೀಗ ನೆಕ್ಸ್ಟ್?
ಬೋರ್ ಆಗುದು ಯಾವಾಗ ಅರ್ಥ ಆಗುದು.
ನೆಕ್ಸ್ಟ್ ಎಂತ ಮಾಡ್ತೆ?
ಹೀಗಾದ ಈ ಸಂಗೀತ ಏನಾಗಬೇಕು? ಈ ಸಂಗೀತವನ್ನು ಬೇರೆ ಸಂಗೀತದ ದಿಗ್ಗಜರು, ಕರ್ನಾಟಕ ಸಂಗೀತರು, ಹಿಂದೂಸ್ತಾನಿ ಸಂಗೀತ ಗಾಯಕರು, ಕಥಕ್ಕಳಿ ಭಾಗವತರು, ಕೂಚಿಪುಡಿಯವರು ಎಲ್ಲರೂ ಕೇಳಿದ್ದಾರೆ. ಇಲ್ಲಿ ಒಳ್ಳೆಯ ಸ್ಟಾರ್ ಇದ್ದ, ಸೂಪರ್ ಸ್ಟಾರ್ ಇದ್ದ ಭಾಗವತರೆಲ್ಲ ಅವ್ರು ಕೇಳಿಸಿದ್ದಾರೆ. ನೋಡಿ, ನಮ್ಮಲ್ಲಿ ಇವರು ದೊಡ್ಡ ಭಾಗವತರು. ಆ ಕೇಳಿದವರು, ಇದು ಯಾರು ಲೇವಡಿ ಅಲ್ಲ, ತಪ್ಪು ತಿಳ್ಕೊಂಡು ಕೇಳಿದವರು, ಇದನ್ನು ಒಂದು ಸುಸಂಬದ್ಧ ಸಂಗೀತ ಅಂತ ಒಪ್ಪಿಕೊಳ್ಳಲಿಕ್ಕೆ ಆಗುವುದಿಲ್ಲ.
ಸಾಕಾ?
ಒಂದು ಸಂಬದ್ಧ ಸಂಗೀತ ಇದು ಅಂತ ಒಪ್ಪುವುದು ಬಹಳ ಕಷ್ಟ. ಏನಿದ್ರು ಈ ಬೇರೆ ಬೀದಿ ಬದಿ ಗಾಯನಗಳು, ಮನೋಧರ್ಮ ಗಾಯನ ಅಂದರೆ ಆ ಮಟ್ಟಕ್ಕಿದೆ ಹೊರತು ಇದನ್ನು ಹೇಗೆ ವಿಶ್ಲೇಷಿಸುವುದು ಅಂತ ಕೇಳಿದ್ದಾರೆ. ಆಯ್ತಾ? ಈ ಬೇರೆ ದಿಗ್ಗಜರು ಬಿಡಿ, ನಮ್ಮಲ್ಲೇ ಇರತಕ್ಕಂತಹ ವಿದ್ವಾಂಸ ಅವರು ಹೇಳಿದ್ದಾರೆ, ಇಲ್ಲಿ ತಾಳ ಇದೆ, ರಾಗ ಇದೆ ಅಂತ ಒಪ್ಪುವುದೇ ಕಷ್ಟ ಅಂತ.
ಅದು ತೆಗೆದು ಹಿಂದೆ
ಯಾಕಂದ್ರೆ ತಾಳಗಳು ಯಾವುದು ತಾಳ, ಅಂಗಗಳು, ತಾಳದ ಇತ್ಯಾದಿ ವೈಭವಗಳು, ಅದರ ಅಲಂಕಾರಗಳು ಯಾವುದೂ ಕಾಣಿಸ್ತಾ ಇಲ್ಲ.
ಇದು ಬೇಡ,
ಇಲ್ಲಿ ಖುಷಿ ಬಂದ ಹೇಳ್ತಾ ಇದ್ದಾರೆ.
ನನಗೇನು ಬೇಕಾಗಲ್ಲ ಇಲ್ಲಿ ಯಾರು.
ಆದ್ರಿಂದ ಇಲ್ಲಿ ತಾಳ ಇಲ್ಲ, ಕೇವಲ ಲಯದ ಮೇಲೆ ಹೇಳತಕ್ಕಂಥ ಕೆಲವು ಕ್ರಿಯೆಗಳು ಮಾತ್ರ ಇದೆ. ರಾಗವೂ ಅಷ್ಟೇ, ರಾಗ ಅಂದರೆ ಅದು ಕೆಲವೊಂದು ನಿಯಮಗಳಿವೆ.
ಏ, ಇನ್ನು ಹಿಂದೆ ಇಡ, ಅದು ಹಿಂದೆ ಹಿಂದೆ ಇಡ,
ಕನಿಷ್ಠ ಅದು ಸ್ವರಗಳಿರಬೇಕು ಅಲ್ವಾ? ಯಾವ ರಾಗಕ್ಕೆ ಯಾವ ಸ್ವರಗಳು, ಅದರ ಆರೋಹ ಅವರೋಹ, ಮೂರ್ಛನೆ ಇತ್ಯಾದಿಗಳ ಮಾರ್ಗಗಳು ಇದೆಲ್ಲ ಹೇಳಲ್ಪಟ್ಟಿದೆ.
ಸಾಕು ಮರ.
ಅದು ಯಾವುದು ಅವರಿಗೆ ತಾಳ ಕಂಡು ಬಂದಿಲ್ಲ. ಹಾಗಾಗಿ ಮತ್ತೆ ದೊಡ್ಡ ದುರಂತ ಅಂದರೆ ನಾವು ಆಗ ಚಿಕ್ಕವರು, ಈ ಸಂಗೀತವನ್ನು ಸಮರ್ಥಿಸಿಕೊಳ್ಳುವಂಥವರು ಇರಲಿಲ್ಲ. ಆಗ ಇದ್ದ ದಿಗ್ಗಜರೆಲ್ಲರೂ ಕೂಡ ಅವ್ರು ಹೇಳಿದ್ದಕ್ಕೆ ಒಪ್ಪಿಗೆ. ಯಾಕಂದ್ರೆ ಅವರು ಅನ್ಯ ಕ್ಷೇತ್ರದಲ್ಲಿ ಗಳಿಸಿದ ಕೀರ್ತಿಯಿಂದ ಅವರು ದೊಡ್ಡ ವಿದ್ವಾಂಸ, Srinivas Upadhyaya ದೊಡ್ಡ ವಿದ್ವಾಂಸರು, ಟಿ ಕೃಷ್ಣಮಾಚಾರ್ಯ ಅವರು ದೊಡ್ಡ ಅವರು ಹೇಳುವಾಗ ಅವರು ವಾದಿಸ್ಲಿಕ್ಕೆ ಬೇಕಾದ ಸರಕು ನಮ್ಮಲ್ಲಿಲ್ಲ.
ಅಲ್ಲ, ಡಬಲ್ ಮಣ್ಣನ್ನ ಹೆಬ್ಬರ್ರೆ ಅವ್ರ ಹಿಂದೆ, ಅವರ ಹಿಂದೆ ಕೂತ್ಕೊಂಡವ್ರು, ಅವ್ರ ಹಿಂದೆ ಕೂತ್ಕೊಂಡ್ರು. ಇನ್ನೊಂದು ರೋ ಮಣ್ಣು ಅದು ಭಾಳ ಮುಂದೆ ಇತ್ತು ಅದು.
ದೊಡ್ಡ ಇದು ಯಾಕಂದ್ರೆ ಆ ಹಾದಿಯಲ್ಲಿ ನಾವು ಬೆಳೆದು ಬಂದಿಲ್ಲ.
ಅವ್ರ ಹಿಂದೆ ಕೂತ್ಕೊಂಡ್ರಿ.
ಈಗ ನಿಮ್ಮಲ್ಲಿ ಯಾರು ಬೇರೆ ಸಂಗೀತಜ್ಞ, ಬೇರೆ ಕಲೆಯವರು ಬಂದು ಕೇಳಿದಾಗ ನೀವು ಕಲಿಯೋದು ಅಂತ ಗೊತ್ತಿಲ್ಲ. ಯಾಕಂದರೆ ನಿಮಗೆ ಅದು ಕಲಿಯಲು ನೀವು ಕಲಿಸಲಿಲ್ಲ. ಆ ಮಾನದಂಡಕ್ಕೆ ಅವರು ಬಂದಿಲ್ಲ. ಇದು ಯಕ್ಷ ಸಂಗೀತ ಕೆಡಲು ಇರುವ ಪ್ರಧಾನ ಕಾರಣವೇ ಇದು. ಈಗ ಪ್ರಶ್ನೆ ಏನಂದರೆ, ಇದು ಹೀಗೆ ಇರಬೇಕೇ?
ಇದು ಅಲ್ಲಿ ಇಡು, ಆಮೇಲೆ ಅಡ್ಜಸ್ಟ್ ಮಾಡ್ತೀನಿ.
ಜನಪ್ರಿಯ ಗಾಯನವಾಗಿ ಅದು ಸಂಪೂರ್ಣ ಗಾಯನ ಹೀಗೆ ಇರಬೇಕೇ? ಅದನ್ನು ಯಾವುದಾದ್ರೂ ಶಿಸ್ತಿಗೆ ಒಳಪಡಿಸಬೇಕೆ? ಒಂದು ಕಲೆ ಅಂತ ನಾವು ಒಪ್ಕೊಳ್ಬೇಕಾದ್ರೆ ಅದು ವೈಜ್ಞಾನಿಕವಾಗಿರಬೇಕು, ಶಿಸ್ತುಬದ್ಧವಾಗಿರಬೇಕು, ಇರಲೇಬೇಕು. ಶಾಸ್ತ್ರೀಯ ಅನ್ನುವ ಶಬ್ದದ ಅರ್ಥವೇ ಶಾಸ್ತ್ರೀಯ ಅಂದರೆ ಕ್ಲಾಸಿಕ್, ಕ್ಲಾಸಿಕ್ ಅಂದರೆ ಸೈಂಟಿಫಿಕ್, ವೈಜ್ಞಾನಿಕವಾಗಿರಬೇಕು, ಸಿಸ್ಟಮ್ಯಾಟಿಕ್, ಕ್ರಮಬದ್ಧವಾಗಿರಬೇಕು.
ಇದ್ರ ಮೇಲೆ ಇಡಬೇಡ, ಕೆಳಗೆ ಹಾಗೆ ಮಾಡು.
ಈಗ ಅವರು ಹೇಳಿದಾರೆ ನಾವು ದೂರಲಿಕ್ಕೆ ಉಪಾಯ ಇಲ್ಲ. ಯಾಕೆ ಗೊತ್ತಾ? ಈಗಿನ ರಂಗ ಸಂಗೀತವನ್ನು ಭಾಗವತರಿಗೆ ಕೇಳಿದಾಗ ಯಾರು ಕೂಡ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಖುಷಿ ಬಂದಾಗ ರಾಗ ಹೇಳಿದೆ, ಬೇರೆ ಮೂಲಗಳು, ಅದು ಭಜನೆ ಇರ್ಬೋದು, ಬೀಗಿ ಪದ ಇರ್ಬೋದು, ಸಿನಿಮಾ ಪದ್ಯ ಇರ್ಬೋದು, ರಂಗಗೀತೆ, ಅದನ್ನು ಎಗ್ಗಿಲ್ಲದೆ ಎಲ್ಲದರಲ್ಲಿ ಸೇರಿಸಿ ಕೇವಲ ರಂಜನೆ ದೃಷ್ಟಿಯಿಂದ ನನಗೆ ಕೇಳಿ ಚೆನ್ನಾಗಿದೆ ಅನ್ನುವ ಕಾರಣಕ್ಕಾಗಿ ಪೋಣಿಸಿ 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 ಅಂಗಗೆಟ್ಟು ಹೋಗಿದೆ. ಇದನ್ನು ತಾಳ ತಾಳ ಎಲ್ಲ ಸರಿ ಇಲ್ಲ, ತಾಳ ಇಲ್ಲ. ಆಯಿತಾ? ಈ ಸಂಗೀತವನ್ನು ನಾವು ಶಾಸ್ತ್ರೀಯ ಅಂತ ಒಪ್ಪಲಿಕ್ಕೆ ನಾನೇ ಸಿದ್ಧನಿಲ್ಲ. ಆದರೆ ಶಿವರಾಮ್ ಕಾರಂತರು ಹೇಳಿದ್ದಾರೆ, ಯಕ್ಷಗಾನ ಅಂತೇಳಿ ಹೇಳಿದರೆ ಅದೊಂದು ಸಂಬದ್ಧ ಗೀತೆ.
ಅಲ್ಲ, ಒಂದು ಕಾಲ ಒಳ ಒಂದು ಕಡೆ ಒಳ.
ಕರ್ನಾಟಕದ ಶಾಸ್ತ್ರೀಯ ಸಂಗೀತ ಹುಟ್ಟುವ ಕಾಲದಲ್ಲೇ ಇದು ಹುಟ್ಟಿದೆ. ಅದಕ್ಕಿಂತ ಭಿನ್ನವಾದುದು ಈ ಗಾಯನ ಅನ್ನುವ ಕಾರಣಕ್ಕಾಗಿ ಇದಕ್ಕೆ ಯಕ್ಷ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ ಅಂತ ಕಾರಂತರು ಹೇಳಿದ್ದಾರೆ. ಹಾಗೆಯೇ ಇನ್ನೊಬ್ಬರು ಅವರ ತೀವ್ರ ಪ್ರತಿಸ್ಪರ್ಧಿಯಾದರೂ ಕೂಡ ಘನ ವಿದ್ವಾಂಸರಾದ ಕುಕ್ಕಿಲ ಶ್ರೀ ಕೃಷ್ಣ ಭಟ್ ಅವರು ಇದು ಹೇಳಿದ್ದಾರೆ, ಇದೊಂದು ಪೂಜಾ ಪ್ರಬಂಧ ಮಾತ್ರವಲ್ಲ, ಶಾಸ್ತ್ರೀಯ ರಾಗ ತಾಳಗಳಲ್ಲಿ ಹಾಡತಕ್ಕಂತಹ ಒಂದು ಪ್ರಬಂಧ ಎಂಬುದಾಗಿ ಕುಕ್ಕಿಲ ಕೃಷ್ಣ ಭಟ್ರು ಹೇಳಿದ್ದಾರೆ. ಇಲ್ಲಿ ವೈರುಧ್ಯ ಅಂದರೆ ಆ ಇಪ್ಪಮಾನೆಯರ ಕ್ಷಮೆ ಯಾಚಿಸಿ ಹೇಳ್ತೇನೆ, ಅವರು ಹೇಳಿಕೆಯನ್ನಷ್ಟೇ ನೀಡಿದರೆ ಹೊರತು ಕ್ರಮ ಹೇಗಿದೆ ಅನ್ನೋದು ಹೇಳಲೇ ಇಲ್ಲ. ಶಾಸ್ತ್ರೀಯ ರಾಗ ತಾಳದಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು ಅಂತ ಮಾದರಿಗಳು ಲಭ್ಯ ಇಲ್ಲ. ಇವೆಲ್ಲ ನಮ್ಮ ಯಕ್ಷಗಾನ ಮತ್ತು ಭಾಗವತಿಗೆ ದುರಂತಗಳು. ಈ ಬಗ್ಗೆ ಯಾರು ಬಹುಶಃ ಈ ನನ್ನಾಗಿ ನಮ್ಮ ಬೇರೆ ಕೆಲಸ ಇಲ್ಲಿನೋ ಎಲ್ಲೂ ಡಿಮಾಂಡ್ ಇಲ್ದಿನೋ ಯೋಚನೆ ಮಾಡಿರ್ಬೋದೇ ಹೊರತು ಬೇರೆ ಮುಖ್ಯವಾಹಿನಿಯವರು ಯಾರು ಕೂಡ ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಅವರವರೊಳಗೆ ಚಿಂತನೆ ಮಾಡಿರಬಹುದು. ಹೀಗೆ ಈ ಸಂಗೀತದವನ್ನು ಏನು ಮಾಡಬೇಕು? ಇದು ನಾವೇನಿದನ್ನು ಪೂರ್ತಿ ಶಾಸ್ತ್ರೀಯ ಮಾಡಬೇಕನ್ನೋ ಹಠದಲ್ಲೇನಿಲ್ಲ. ಮತ್ತೊಂದೇನೆಂದರೆ, ಶಾಸ್ತ್ರೀಯ ಅಂದರೆ ನೂರಕ್ಕೆ ನೂರು ಶಾಸ್ತ್ರವಾಗಿರಬೇಕಾಗಿಲ್ಲ. ಶಾಸ್ತ್ರೀಯ ಜಾನಪದ ಯಕ್ಷಗಾನ ಅಂತ ಹೇಳಿದ್ರೆ ಇದು ಇಂಗ್ಲಿಷ್, ಇಂಗ್ಲೆಂಡ್ ಅಮೆರಿಕದಲ್ಲಿ ಕ್ಲಾಸಿಕ್ ಆ್ಯಂಡ್ ಫೋಕ್ ಅಂತ ಹೇಳ್ತಾರೆ. ಅದು ಅರ್ಥ ಬೇರೆ. ಅಲ್ಲಿ ಕ್ಲಾಸಿಕ್ ಅಂದರೆ ಪ್ರತಿಷ್ಠಿತ ದೊಡ್ಡ ಮೇಲ್ದರ್ಜೆ, ಫೋಕ್ ಅಂದರೆ ಮನೆ ಬೀದಿಯಲ್ಲಿ ತಿರುಗುವಂತ. ಆದರೆ ನಮ್ಮಲ್ಲಿ ಇದು ಜಾನಪದ ಆದರೂ ಕೂಡ ಬೆಳವಣಿಗೆ ಇಲ್ಲದ ಜಾನಪದ ಅಲ್ಲ ಮತ್ತು ತಿರಸ್ಕಾರ ಯೋಗ್ಯವಾದ ಜಾನಪದ ಅಲ್ಲ. ಹಾಗಾದರೆ ಯಾಕೆ ಜಾನಪದ ಅಂದರೆ ಜನಪದದಿಂದ ಹುಟ್ಟಿದೆ, ಆ ಕಾರಣಕ್ಕಾಗಿ ಜಾನಪದ. ಇಲ್ಲೂ ಕೂಡ ತಾಳಗಳಿವೆ, ಇಲ್ಲೂ ಕೂಡ ರಾಗಗಳಿವೆ. ಸರಿ, ಕಾರಂತ ಹೇಳಿದಂತೆ ಇದೊಂದು ಸ್ವತಂತ್ರ ಗಾಯನ ಅಲ್ವಾ? ಹಾಂ, ಅದರ ಕುರುಹು ನಮಗೆ ಕಾಣ್ತದೆ. ನಮ್ಮ ಹಿಂದಿನ ಸಂಗೀತವನ್ನು ಕೇಳಿದಾಗ, ಒಂದು 50 ವರ್ಷದ ಹಿಂದಿನ ಸಂಗೀತ ನೋಡಿದಾಗ ಅದರದ್ದೇ ಆದ ಮಾರ್ಗ ಕಾಣ್ತದೆ. ಆ ಸಂಗೀತವು ನೋಡಿ, ಲಾಲಿಸು ದೇವರ ದೇವ ಮುಕುಂದ.
ನಂಗೆ ಕೊಟ್ಟು ನಾ ಮಾಡ್ತೇನೆ. ಇದು
ನೋಡಿ, ಈ ಒಂದು ಮಟ್ಟ, ಇದು ಮಧ್ಯಮಾವತಿ ರಾಗದ ಒಂದು ಮಟ್ಟ.
ನಂಗೆ ಕೊಡ್ನಿ, ಅದು ಎತ್ತಿ ಕೊಡ್ನಿ, ನಾನು ಮಾಡ್ತೀನಿ. ಇಲ್ಲಿ
ಈ ರಾಗದಲ್ಲಿ ಮಧ್ಯಮಾವತಿ ರಾಗಕ್ಕೆ ಇರಬೇಕಾದಂತಹ ಸ್ವರ ಸ ರೇ ಮ ಪ ನಿ ಸಾ ಸಾ ನಿ ಪ ಮ ರೇ ಸಾ, ಅದೇ ಸ್ವರಗಳೇ.
ಒಂದು ನಿಮಿಷ.
ಈಗ ನಾನು ಹಾಡಿದ ಒಂದು ತುಣುಕಿನಲ್ಲಿ ಈ ಸರಿಗಮ ಆ ಮಿತಿಯಲ್ಲೇ ಇವೆ, ಅದರಿಂದ ಹೊರತಾದ ಸ್ವರ ಬರಲಿಲ್ಲ. ಆದರೆ ಶಾಸ್ತ್ರೀಯ ಸಂಗೀತ ಬೇರೆ ಬೇರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಆ
ಈ ಕಣ್ಣು
ಆ
ಚೂರು ಡೌನ್ ಬರಲಿ, ಡೌನ್ ಬರ್ತಿಲ್ಲ.
ಹೀಗೆ ಹೋಗುದು. ಆ ಮಾರ್ಗ ಬೇರೆ, ಈ ಮಾರ್ಗ ಬೇರೆ. ಆದ್ದರಿಂದ ಈ ನಮ್ಮ ರಾಗ ಮಟ್ಟಗಳು ರಾಗದಲ್ಲಿರ್ತಕ್ಕಂಥ ಆರೋಹ ಅವರೋಹಗಳಾಗಲಿ ಆ ಸ್ವರಗಳಾಗಲಿ ಉಲ್ಲಂಘನೆ ಮಾಡಿಲ್ಲ.
ಸರಿ ಸರಿ.
ಆದ್ದರಿಂದ ಇದೊಂದು ಯಕ್ಷಗಾನದ್ದೇ ಆದ ಸ್ವತಂತ್ರ ರಾಗ ಏಕಾಂಗಿಕ. ಯಾಕೆ ಹೇಳಿದ್ರೆ ಸೋಪಾನ ಗಾಯನ ಭಾಗವತರ ಮೇಳದಲ್ಲಿ ಅಲ್ಲಿ ಸೋಪಾನ ಗಾಯನ ಅಂತ.
ಅವು ಕೆಳಗೆ
ಕಾಣಲ್ಲ.
ಈ ಸೋಪಾನ ಗಾಯನ ಎನ್ನುವಂತಹದ್ದು ಕರ್ನಾಟಕ ಸಂಗೀತದಲ್ಲಿ ಅಲ್ಲ, ಅದು
ಎಷ್ಟಾಗುತ್ತೆ ಅಷ್ಟೇ,
ಅವ ಕೆಳಗೆ ಕೂತ್ಕೊಂಡು.
ಬೇರೆ ಸ್ವರಗಳು ಇದ್ದಾವೆ ಅವೇ.
ಅದೇ ಎಷ್ಟಾಗ್ತದೆ ಅಷ್ಟೇ ಅಷ್ಟೇ. ಈಗ ಎಷ್ಟಾಗುತ್ತೋ ಅಷ್ಟೇ.
ಮತ್ತೆ ನಮ್ಮಲ್ಲಿ ಕೆಲವೊಂದು ಈಗ ನಾವು ಸರಿಗಮ ಪದನಿಸ ಏನಾದರೂ ಹೇಳಿದರೆ ಇದೆಲ್ಲ ಸಂಗೀತ ಯಾಕೆ ಸರಿಗಮ ಇದು ಯಾವುದೋ ಒಂದು ಸಂಗೀತದ ಆಸ್ತಿ ಅಲ್ಲ.
ಎಲ್ಲ ಸರಿ ನೋಡೋಕ್ಕಾಗ್ತಿಲ್ಲ.
ಸ್ವರಗಳು ಪ್ರಕೃತಿ ದತ್ತವಾದವು. ನೀವು ಓ ಅಂತ ಹೇಳಿದ್ರು ಅಲ್ಲಿ ಸಂಗೀತ ಇದೆ, ಸರಿಗಾರಿ ಅಂತ ಹೇಳಿದ್ರು ಸರಿಗಮ ಅನ್ನುವಂಥದ್ದು ಪ್ರಕೃತಿ ದತ್ತವಾದದ್ದು, ಯಾವುದೋ ಒಂದು ಪದ್ಧತಿಗೆ ಸೀಮಿತವಾದಲ್ಲ. ನೀವು ಯಕ್ಷಗಾನದಲ್ಲಿ ಸಂಗೀತ ಹೇಳುವಾಗ ಇದು ಹಾಕಿದರೆ, ನೀವು ಕರ್ನಾಟಕ ಹಾಕಿದರೆ ಅದು ಅಪಾದನೆ ಮಾಡುವಂತಿಲ್ಲ. ಆದರೆ ಆ ಸ್ವರವನ್ನು ಅಳವಡಿಸುವಾಗ ಯಕ್ಷಗಾನದ ರಾಗ ಮಟ್ಟ ಇರಬೇಕು ಹೊರತು ಅದು ಬಿಟ್ಟು ಕರ್ನಾಟಕದ ಹೇಳಿದರೆ ಹೋಯ್ತು, ಅದು ಯಕ್ಷಗಾನ ಆಗುತ್ತೆ. ಹಾಗೆ ಕೂಚುಪುಡಿಯಲ್ಲೂ ಕೂಡ ಒಂದು ಕಾಲದಲ್ಲಿ ಸ್ವತಂತ್ರವಾದ ಗಾನ ಪದ್ಧತಿ ಇತ್ತು. ಕ್ರಮೇಣ ಏನಾಗಿದೆ ಅಂದರೆ ಈ ಕರ್ನಾಟಕಿ ಸಂಗೀತವು ಒಂದೊಂದೇ ಸಂಗೀತವನ್ನು ನುಂಗುತ್ತಾ ಬಂತು. ಈಗ ಭಾಗವತರ ಆಟದಲ್ಲಿ ಸೋಪಾನ ಗಾಯನ ಇಲ್ಲ, ಅಲ್ಲಿ ಕರ್ನಾಟಕ ಸಂಗೀತ ಬಂತು. ಹೆಚ್ಚಾಗಿ ಒಡಿಸ್ಸಿ, ಒಡಿಸ್ಸಿ ಮೂಲತಃ ದಕ್ಷಿಣ ಭಾರತೀಯ ಕಲೆ ಅದು. ಕಾರಣಾಂತರದಿಂದ ಅಲ್ಲಿಗೆ ಉತ್ತರಾದಿ ಸಂಗೀತ ಬಂತು. ಕೂಚಿಪುಡಿಯಲ್ಲಿ ಸ್ವತಂತ್ರ ಗಾಯನ ಹೋಗಿ ಅವರೀಗ ಕರ್ನಾಟಕ ಸಂಗೀತವನ್ನೇ ಹೇಳ್ತಾ ಇದ್ದಾರೆ. ಹೀಗೆ ಆ ಕರ್ನಾಟಕ ಸಂಗೀತದಲ್ಲಿ ಬೇರೆ ಬೇರೆ ರೀತಿಯ ಸ್ವತಂತ್ರ ಗಾಯನಗಳೆಲ್ಲ ಲೀನವಾಗಿ ಹೋದವು. ಅದೇನಾದರೂ ಸ್ವಲ್ಪ ಮಟ್ಟಿಗೆ ಸ್ವತಂತ್ರ ಪ್ರತ್ಯೇಕತೆಯನ್ನು ಉಳಿಸಿಕೊಳ್ಳದಿದ್ದರೆ ನಮ್ಮ ಯಕ್ಷಗಾನ ಭಾಗವತ ಇದು ಅನರ್ಘ್ಯವಾದ, ಬೇರೆ ಎಲ್ಲಿಲ್ಲ. ಅದನ್ನು ನಾವು ಶತಾಯ ಗತಾಯ ಕಾಪಾಡಿಕೊಳ್ಳಬೇಕು. ಅದು ಬಿಟ್ಟು ಯಾವುದೋ ಬೇರೆ ಬೇರೆ ಸಂಗೀತಗಳನ್ನೆಲ್ಲ ಮಿಶ್ರಣ ಮಾಡಿ ಅಥವಾ ಕರ್ನಾಟಕ ನನಗೆ ಒಂದು ಸಮಾಧಾನ ಇದೆ.
ನಂದು ಬ್ಯಾಗು ಮತ್ತು ಇದು ಬಾಟ್ಲಿ.
ಏನಂದರೆ ಕೆಲವರು ಹೇಳಿದರು ಈ ಭಾಗವತಿಗೆ ದಿನೇ ದಿನ ಬತ್ತ ಬತ್ತ ಕಡೆ ಕರ್ನಾಟಕ ಅಥವಾ ಹಿಂದೂಸ್ತಾನಿ ಗಾಯನ ಆಗಬಹುದೇ? ಅದು ಆಗೋದಿಲ್ಲ, ಗ್ಯಾರಂಟಿ ಇದೆ. ಯಾಕೆ ಕೇಳಿದರೆ ಸುಮ್ಮನೆ ವಿನೋದಕ್ಕಾಗಿ ಹೇಳ್ತೇನೆ, ಶಾಸ್ತ್ರೀಯವಾದ ಕರ್ನಾಟಕ ಹಿಂದೂಸ್ತಾನಿಗಳು ಅದು ವರ್ಷಾನುಗಟ್ಟಲೆ ತಪಸ್ಸು.
ಆಮೇಲೆ ಬಾಟ್ಲಿ.
ಅಲ್ಲಿ ಸ್ವರಶುದ್ಧಿ ಮಾಡಿದವರು ಕಟ್ಟ ಶಿಸ್ತುಬದ್ಧವಾಗಿ ಇರಲೇಬೇಕು.
ಸಾರ್ದು.
ಆದರೆ ವರ್ಷಾನುಗಟ್ಟಲೆ ಕಲಿಯುವುದಾಗಲಿ ಶಿಸ್ತುಬದ್ಧವಾಗಿ ಹಾಡುವುದಾಗಲಿ ಅವೆಲ್ಲ ನಮ್ಮ ಯಕ್ಷಗಾನ ಭಾಗವತರಿಗೆ ಅಪರಿಚಿತ, ಅದು ಗೊತ್ತೇ ಇಲ್ಲ.
Thank you.
ನಿಮಗೆ ಹೇಳ್ತಾ ಇಲ್ಲ, ಇದು ನನಗೆ ಹೇಳ್ಕೊಳ್ಳೋದಲ್ಲ, ನಾನು ಒಬ್ಬ ಭಾಗವತ. ಆದ್ದರಿಂದ ಎಂದಿಗೂ ಅವರು ಶಾಸ್ತ್ರೀಯ ಸಂಗೀತವಂತೂ ಖಂಡಿತ ಯಾಕಂದರೆ ಶಾಸ್ತ್ರೀಯ ಸ್ವರಶುದ್ಧಿಗಾಗಿ ಸಾಧನೆ ಮಾಡಬೇಕು. ನಮ್ಮ ಸಾಧನೆ ಬೇಕಾಗಿಲ್ಲ ಸ್ವಾಮಿ, ಜನಪ್ರಿಯತೆ ಜನ ಮೆಚ್ಚುಗೆ ಮಾತ್ರ ಬೇಕು. ಇಷ್ಟೊಂದು ವಿಕಾರವಾಗಿ ಹೋಗಿರುವ ಈ ಸಂಗೀತವನ್ನು ಹೀಗೆ ಬಿಡಬೇಕೇ? ನೋಡುವ ಒಂದು ಶಬ್ದ ಯಾರಾದ್ರು ಹೇಳಿ, ಹೀಗೆ ಬಿಡಬೇಕೋ ಅದಕ್ಕೇನಾದ್ರು ಕಾಯಕಲ್ಪ ಆಗಬೇಕು ಹೇಳಿ ವೆಂಕಟಾದ್ರೆ ಏನು ಕರಂಜಾಲ್ ನೀವೇನು ಹೇಳಿ? ಹಾಂ, ಅದಕ್ಕೊಂದು ಏನಾದ್ರು ಪರಿಮಾಣ ಎಂದಾದ್ರು ಒಂದು ರೂಪ ಕೊಟ್ಟೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಂದಿನ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮ ಸಹಕಾರ ಮುಖ್ಯವಾಗಿ.
ನಮಗೆ ಭಾಗವತಿಕೆ ಅಂದರೆ ಏನು, ಭಾಗವತಿಕೆಯ ಉದ್ದೇಶ ಏನು, ಭಾಗವತಿಕೆಯ ಮೇಲ್ನೋಟದ ಲಕ್ಷಣಗಳೇನು, ಇದನ್ನೆಲ್ಲ ಸರಿ ತಿಳ್ಕೊಂಡ್ರೆ ಭಾಗವತಿಯನ್ನು ಬೆಳೆಸೋದು ಸುಲಭ. ನಿಮಗೆ ಗೊತ್ತಿದೆ. ಆದರೆ ನಮ್ಮಲ್ಲಿ ಯಕ್ಷಗಾನದವರಿಗೆ ಕಾರಣಾಂತರದಿಂದ ಏನಾಗಿದೆ ಅಂದರೆ, ಗೊತ್ತಿರುವ ಅಂಶವನ್ನು ಸ್ಪಷ್ಟ ಶಬ್ದದಲ್ಲಿ ಹೇಳಿ ಗೊತ್ತಿರುವುದೇ ಇಲ್ಲ. ಇದು ದೊಡ್ಡ ದುರಂತ. ಏನೋ ಒಂದಿದೆ, ಲಯ ಅಂದರೆ ಏನು ಕೇಳಿದ್ರೆ, ಲಯ ಅಂದರೆ ಅದನ್ನು ಹೇಳಲಿಕ್ಕೆ ಗೊತ್ತಿಲ್ಲ. ತಾಳ ಅಂದರೆ ಏನು, ತಾಳ ಬರ್ತದೆ, ತಾಳ ಅಂತ ಹೇಳಲಿಕ್ಕೆ ಗೊತ್ತಿಲ್ವಾ? ಹಾಗಾಗಬಾರ್ದು. ಆಗ ನಮ್ಮ ಅನ್ಯ ಕಲೆಯ ದಿಗ್ಗಜರು ಅವರು ಇವರು ನಿಮ್ಮ ಹತ್ರ ಯಾರೋ ಎರಡು ದೊಡ್ಡ ಬರುವ ಏನಾದ್ರು ಪ್ರಶ್ನೆ ಕೇಳ್ತಾರೆ, ನಿಮ್ಮನ್ನು ಪರೀಕ್ಷೆ ಮಾಡೋದಲ್ಲ ಅವರು. ನಮ್ಮಲ್ಲಿ ಹೀಗಿದೆ, ನಿಮ್ಮಲ್ಲಿ ಹೇಗಿದೆ ಏನೋ ಕೇಳೋದು. ಅದು ಆ ಪಾರಿಭಾಷಿಕಗಳು ನಮಗೆ ಅರ್ಥವೇ ಆಗೋದು. ಅದೇನು ಗೊತ್ತಿಲ್ಲ, ಅದೆಲ್ಲ ನಮ್ಮಲ್ಲಿ ಇಲ್ಲ ಅಂತ. ಆಗ ಆಚೆ ಹೋದಾಗ ಅವ್ರು ಏನು ಹೇಳ್ತಾರೆ, ಈ ಯಕ್ಷಗಾನದಲ್ಲಿ ಎಷ್ಟು ಎಷ್ಟು ಕೆಲಸ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಸ್ಥಿತಿ ಇಷ್ಟೊಂದು ಸಮೃದ್ಧವಾದ ನಮ್ಮ ಕಲೆಗೆ ಬರಬಾರ್ದು, ಇದು ನಮ್ಮ ಅವಮಾನ. ಇದನ್ನು ಸಮೃದ್ಧವಾಗಿ ಮರಳಿ ಕಟ್ಟಲೇಬೇಕು. ಕಟ್ಟುವುದು ಹೇಗೆ? ಅದು ಪರಿಶ್ರಮದಿಂದ ಕಟ್ಟಬೇಕು. ರಾತ್ರಿ ಬಂದು ಗೊತ್ತಿಲ್ಲ ನಿಮಗೆ. ಚಪ್ಪಾಳೆ ಎರಡೇ ಭಾಮಿನಿಯಲ್ಲಿ ಚಪ್ಪಾಳೆ ಬರ್ತದೆ, ಆದರೆ ಆ ಭಾಮಿನಿ ಹೇಗೆ ಹೇಳಬೇಕು ಅನ್ನೋ ತಯಾರಿಗೆ ಅದು ಎರಡು ಸರ್ತಿ ಹೇಳಿದ್ರೆ ಸಾಕಾಗುತ್ತಿಲ್ಲ, ಅದಕ್ಕೆ ಪರಿಶ್ರಮ. ಆದ್ದರಿಂದ ನಾನು ಎಲ್ಲ ನಮ್ಮ ಮಿತ್ರರಲ್ಲಿ ಕಳಕಳಿ ಕೇಳುವುದಂದರೆ, ಇದನ್ನು ಮರಳಿ ಕಟ್ಟುವಲ್ಲಿ ನಿಮ್ಮ ವಂತಿಗೆ, ನಿಮ್ಮ ದೇಣಿಗೆ ಅವಶ್ಯಕ, ನಿಮ್ಮ ಸಹಕಾರ, ನಿಮ್ಮ ಪರಿಶ್ರಮ ಇತ್ಯಾದಿಗಳು ಇರಬೇಕು. ಅದಕ್ಕೊಂದು ವಿಷಯ, ಈಗ ಕುಕ್ಕಿಲ ಕೃಷ್ಣ ಭಟ್ರು, ಶಿವರಾಮ್ ಕಾರಂತರು ಮುಂತಾದವರು ಏನು ಹೇಳಿದ್ದಾರೆ, ಆ ಹೇಳಿಕೆಗೆ ನ್ಯಾಯ ಒದಗಿಸುವ, ಅದಕ್ಕೆ ಸ್ಪಷ್ಟ ವಿವರಣೆಯನ್ನು ನೀಡಬೇಕಾದಂತಹ ಒಂದು ಅನಿವಾರ್ಯ ನಮಗಿದೆ. ಅದನ್ನು ಮಾಡಲು ಸಿದ್ಧ ಇದ್ದವರು ನಮ್ಮಲ್ಲಿ ಬಂದರು. ಈಗ ನಮ್ಮ ಕೇಂದ್ರದಲ್ಲಿ ನಾನು ಆ ಅಭ್ಯಾಸ ಕ್ರಮವನ್ನು ಬದಲಿಸಿದ್ದೇನೆ. ಆಗ ಕೆಲವರು ಬಂದರೆ ಅಪಾಮನನ್ನು ಹೇಳಿದರು, ಸರ್, ನಾರಾಯಣ ಕುಪ್ಪೂರಂಥವರು ಹಾಕಿಕೊಟ್ಟ ಇದರಲ್ಲಿ ಇವರು ಮಾರ್ಗೋಲ್ಲಂಘನೆ ಮಾಡಿದ್ದಾರೆ ಅಂತ. ಅದು ಅವರಿಗೆ ಸರಿಯಾದ ಪರಿಕಲ್ಪನೆ ಇಲ್ಲದೆ ಬಂದದ್ದು. ಬದಲಾಯಿಸಿದ್ದೇವೆ ಅನ್ನೋ ಕಾರಣಕ್ಕೆ ನಾರಾಯಣ ಕುಪ್ಪೂರು ಮಾರ್ಗ ಉಲ್ಲಾಯಿಸಿದೆ ಅನ್ನೋದು ಅದು ಅರ್ಥವಿಲ್ಲದ ಮಾತು. ಯಾಕಂದರೆ ನಾರಾಯಣ ಕುಪ್ಪೂರು ಇಲ್ಲಿ ಸಂಗೀತವನ್ನು ಅಭ್ಯಾಸ ಮಾಡಿದ 1072ನೇ ಇಸ್ವಿ, 53 ವರ್ಷಗಳ ಹಿಂದೆ. ಅಲ್ಲಿ ಕಾಲಗಳು ಬದಲಾಗಿದೆ, ಅದರ ಆ ಸ್ಥಿತಿ ಸಂದರ್ಭಗಳೆಲ್ಲವೂ ಕೂಡ ಅದು ಬದಲಾಗಿದೆ. ಮತ್ತು ಈಗಿನ ಇದಕ್ಕೆ ಬರಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾರಾಯಣ ಕುಪ್ಪೂರು ಸಾಮಾನ್ಯ ಭಾಗವತರಲ್ಲ, ಸಾಮಾನ್ಯ ಗುರುಗಳು ಅಲ್ಲ. ಹಲವಾರು ವಿಚಾರದಲ್ಲಿ ನಾರಾಯಣ ಕುಪ್ಪೂರಿಗೆ ಇಂದಿಗೂ ನಾರಾಯಣ ಕುಪ್ಪೂರೇ ಸಾಟಿ.
ನಿಮಗೂ ಗೊತ್ತಿಲ್ಲ, ನಾರಾಯಣ ಕುರುಕುಲು ತೀರಿಕೊಂಡ ಮೇಲೆ ಹುಟ್ಟಿದವರೇ ಹೆಚ್ಚು. ಹಾಗಾಗಿ ನಿಮ್ಮವರ ವಿಚಾರ ನಮಗೆ ಗೊತ್ತು. ಅವರನ್ನು ನಾವು ಗೌರವಿಸುತ್ತಲೇ ಈಗ ಅವರ ಕಾಲದಲ್ಲಿ ಇದ್ದಿದ್ದನ್ನು ಅವರಿಗೆ ತಿಳಿದ ಮಟ್ಟಿಗೆ ಶುದ್ಧವಾಗಿ ಪ್ರಾಮಾಣಿಕವಾಗಿ ಅವರು ನಮಗೆ ತಲುಪಿಸಿದ್ದಾರಲ್ಲ, ಅದಕ್ಕಾಗಿ ನಾವು ಅವರಿಗೆ ಶರಣು ಹೇಳಿ, ಅವರಿಗೆ thanks, ಧನ್ಯವಾದವನ್ನು ಹೇಳಿ, ಸರ್ ನಿಮ್ಮ ಅಪ್ಪಣೆಯ ನಾನು ಮುಂದುವರಿತಾ ಇದ್ದೇನೆ ಅಂತ ನಾನು ಹೇಳ ಬಯಸುತ್ತೇನೆ. ಆದರೆ ಆ ಕಾಲದಲ್ಲಿ ಲಭ್ಯವಿಲ್ಲದಿದ್ದುದನ್ನು ನನಗೆ ತೋಚಿದ್ದು ಒಂದು ವಿಚಾರ ಹೇಳ್ತೇನೆ. ನಾನು ಸರ್ವಜ್ಞ ಎಲ್ಲರಿಗೂ ಗೊತ್ತಿಲ್ಲ, ನನಗಿಂತ ನೀವೆಲ್ಲರೂ ಜ್ಞಾನಿಗಳು, ತುಂಬ ಅನುಭವಿಸಿ ಹೆಚ್ಚು ವಿಚಾರವನ್ನು ತಿಳಿದ ಪ್ರಾಯೋಗಿಕ ಅನುಭವ. ನನಗೇನು ಹೆಚ್ಚಿಗೆ ಏನೂ ಗೊತ್ತಿಲ್ಲ. ಆ ಗೊತ್ತಿದ್ದನ್ನು ಒಂದು ಇದು ಹೇಳ್ತೇನೆ, ಅದು ನಿಮಗೆ ಇಷ್ಟ ಇದ್ದರೆ, ನಿಮಗೆ ಒಪ್ಪಿಗೆ ಆದರೆ ಒಂದು ಸ್ವೀಕರಿಸಿ ನೋಡಿ. ಈಗ ಪ್ರಥಮವಾಗಿ ಕೆಲವೊಂದು ಒಬ್ಬರೊಬ್ಬರು ಒಂದೊಂದು ವಿಚಾರ. ಇದೊಂದು ಸಂಗೀತ ಅಂತ ನಾವು ಒಪ್ಪೆ. ಹಾಗಾದರೆ ಈ ಸಂಗೀತ ಅಂದರೆ ಬರೀ ಹಾಡುಗಾರಿಕೆ ಅಲ್ಲ. ಸಂಗೀತ ಅಂತ ಹೇಳಿದರೆ ಸಮ್ಯಕ್ ಗೀತ, ಗೀತಂ ವಾದ್ಯಂ ನೃತ್ಯಂ ತ್ರಯಂ ತತ್ ಸಂಗೀತ ಉಚ್ಯತೆ. ಅವೆಲ್ಲವೂ ಆ ಸಂಗೀತ ಉದ್ದೇಶ ಅಂದರೆ ಬರೀ ಹಾಡುಗಾರಿಕೆ ಅಲ್ಲ. ಆದರೆ ಯಕ್ಷಗಾನದಲ್ಲಿ ಮತ್ತು ಸಾಮಾನ್ಯ ಅರ್ಥದಲ್ಲಿ ಸಂಗೀತ ಅಂದರೆ ಹಾಡುಗಾರಿಕೆ ಅಂತಲೇ ಅರ್ಥ ಇದೆ. ಇರಲಿ, ಆ ಹಾಡುಗಾರಿಕೆಯ ನೀವು ಕಸು ಮಾಡ್ತಾ ಬಂದು ನೋಡುವ, ಒಬ್ಬೊಬ್ಬರು ಒಂದೊಂದು ವಾಕ್ಯ ಹೇಳಿ, ನೀವು ಕಂಡುಕೊಂಡಂಥ ಈ ಯಕ್ಷ ಸಂಗೀತ ಲಕ್ಷಣಗಳು, ಭಾಗವತಿಗೆ ಲಕ್ಷಣಗಳೇನು? ನೀವು ಒಂದು ಏನಾದರೂ ಅಂದರೆ ಒಂದು ವಾಕ್ಯ. ಹೌದು, ಆ ಭಾಗವತಿ ಹೇಗಿರಬೇಕು ಅಂತ ಇದು.
ಎರಡನೆಯ
ಒಂದು
ಬರ್ತಾ ಇದೆ, ಬರ್ತಾ ಇದೆ.
ಒಂದು
ಹೇಳ್ತೇನೆ.
ಈಗ ವಕೀಲ ಹೇಳಿದರು, ಮೇಲ್ನೋಟಕ್ಕೆ ಯಕ್ಷಗಾನ ಹೀಗೆ. ಮೇಲ್ನೋಟಕ್ಕೆ ಹೇಳಬಹುದು, ಯಕ್ಷಗಾನ ನೋಡಿ ಆಸ್ವಾದಿಸಿದವರು ಹೇಳಬಹುದು. ಆದರೆ ಅನುಭವಿಸಿದವರು ನಮ್ಮ ಹಿಂದೆ ಆಗಿ ಹೋದವರು ಎಷ್ಟೋ ಜನ ಇದ್ದಾರೆ. ಮಾರ್ಮಿ ಶೈಲಿಯನ್ನು ಮುಂದಕ್ಕೆ ತಂದವರು, ಅವರಿಗೆ ಇದ್ದ ಸ್ವರದಲ್ಲಿಯೇ ರಂಗವನ್ನು ಆಳಿದವರು ದಿವಂಗತ ನಾರಾಯಣ ಕುಕ್ಕೋಟಿ ಅವರು ನಮಗೆ ಗುರು ಸಮಾನ. ನಮ್ಮ ಗುರುಗಳ ಲೀಲಾವತಾರ ಸ್ನೇಹ ಆದರೂ ಅವರು ನಮಗೆ ಗುರು ಸಮಾನ.
ಯಾಕೆಂದರೆ ಅವರ ಭಾಗವತಿಕೆ ಕಾಲದಲ್ಲಿ ನಾನು ವೇಷ ಮಾಡಿದ್ದೆ. ಅವರದ್ದು, ಅವರ ಪ್ರತಿಭೆ ಏನು, ಅವರು ರಂಗವನ್ನು ಆಳಿದ ಸಂತ ಎಲ್ಲವನ್ನೂ ನೋಡಿದವರು. ಹಾಗೆ ನರಸಿಂಹರಾವ್ ಅವರು ಸಂಗೀತ ಕಲಿತವರಲ್ಲ, ಆದರೆ ದಾಸರ ಪದ್ಯಗಳನ್ನು ಹಾಗೆ ಯಕ್ಷಗಾನ ಮಟ್ಟುಗಳನ್ನು ಎಲ್ಲವನ್ನೂ ಅಳೆದು ತಿಳಿದವರು ಈ ಹಿರಿಯ ಭಾಗವತರು. ನಾವು ಶೇಷಗಿರಿಯವರದ್ದು ಅಥವಾ ಮಾರ್ಗಿ Srinivas Upadhyaya ಯವರದ್ದು ಅವರದ್ದೆಲ್ಲ ಕೇಳಿದ್ದೇವೆ. ಆದರೆ ಅವರ ನಂತರದವರನ್ನೆಲ್ಲ ಕೇಳಿದ್ದೇವೆ. ಅವರು ಹಿಂದೆ ಯಕ್ಷಗಾನದ ಹಾಡು ಒಂದು ಮಟ್ಟು, ಉದಾಹರಣೆಗೆ ಪಂಚವಟಿ ಪ್ರಸಂಗದ ಶೂರ್ಪನಖಿಯ ಒಂದು ಅದು ಹೇಗೆ ಹೇಳ್ತಿದ್ರು ಹಿಂದೆ ಅಂದರೆ, ವಿಧಾನ ಅಷ್ಟದಲ್ಲಿ ಆರಂಭಗೊಂಡು ಮುಕ್ತಾಯಗೊಂಡು ಸಾಹಿತ್ಯವನ್ನು ಪೂರ್ಣಗೊಳಿಸಿ ಆಮೇಲೆ ಎರಡನೇ ಕಾಲಕ್ಕೆ ಹೋಗ್ತೇವೆ. ಅಷ್ಟದಿಂದ ಎರಡನೇ ಕಾಲಕ್ಕೆ ಹೋಗ್ತೇವೆ. ಈಗ ಅದು ನಡೀತದ? ಯಾರಾದರೂ ನಡೆಸ್ತಾರ? ಅದು ಚಲಾವಣೆಗೆ ಹೋಯಿತು. ಉದಾಹರಣೆ ಘಂಟಾರವ, ಘಂಟಾರವ ಅಷ್ಟತಾಳದ ಪದ್ಯ. ಆರೋ ಎನ್ನ ಎಂಬ ಸೇರಿದೆ ನೀ ಯಾರೋ ಕೊನೆಯ ಕಾರಣಗಳ ಏನು, ಈ ಪದ್ಯವೆಲ್ಲ, ಈ ಪದ್ಯವನ್ನು ತ್ರಿವುಡೆ ತಾಳದಲ್ಲಿ ಹೇಳಲಿಕ್ಕೆ ಆಗುದಿಲ್ವಾ ಅಂತ ಕೇಳುವವರು ಈಗ ಇದ್ದಾರೆ. ಅದು ಸರಿಯಾ? ಘಂಟಾರವ ಅಷ್ಟತಾಳ
ವಾಲ್ಯೂಮ್ ಸ್ವಲ್ಪ ಕಡಿಮೆ ಮಾಡಬೇಕು.
ಘಂಟಾರವ ಅಷ್ಟತಾಳದಲ್ಲಿ ಅದೇ ನಡೆಯಲ್ಲಿ ಹೋಗಬೇಕೇ ಹೊರತು ಅದನ್ನು ತ್ರಿವುಡೆ ತಾಳಕ್ಕೆ ಜಗ್ಗಿ ಆ ಸಾಹಿತ್ಯವನ್ನು ಹಾಳು ಮಾಡುವಂತಹ ಈಗಿನ ಹವ್ಯಾಸಿ ಕಲಾವಿದರು, ಭಾಗವತರು, ಮದ್ದಲೆಗಾರರು ಇಂಥವರೆಲ್ಲ ಆ ಒಂದು ಶೋಧನೆಗೆ, ಆ ಪ್ರಯತ್ನಕ್ಕೆ ಹೋಗ್ತಾರೆ. ಅದು ಸರಿಯಾ? ಅದೆಲ್ಲ ಸರಿಯಾಗಬೇಕು. ಹಾಗೆ ತ್ರಿವುಡೆ, ಸೌರಾಷ್ಟ್ರ ತ್ರಿವುಡೆ ಎಲ್ಲ ಬಹಳ ಬಹಳ ಸುಲಭದ ಪದ್ಯಗಳು. ಅದೆಲ್ಲ ಹೇಳದೇ ಇರುವಂಥವ್ರು ಯಾರೂ ಇಲ್ಲ, ಹೇಳ್ಬೋದು. ಇಂಥ ಪದ್ಯಗಳನ್ನು ಸರಿ ಮಾಡಬೇಕು, ಸರಿಯಾಗಬೇಕು. ರಂಗದಲ್ಲಿ ಆ ನಡೆಯಲ್ಲಿ ಹೋಗಬೇಕು. ಮತ್ತು ರಾಗಶುದ್ಧತೆ, ರಾಗಶುದ್ಧತೆಯನ್ನು ನಮಗೆ ಹಿಂದಿನವರು ಮಾಡಿ ಮಾಡಿ ಇಟ್ಟಿದ್ದಾರೆ. ಒಂದು ಉದಾಹರಣೆಗೆ ನವರೋಜಿ ಏಕತಾಳ. ನವರೋಜಿ ಏಕತಾಳದಲ್ಲಿ ಹೇಗೆ ಹೋಗ್ತದೆ ರಾಗ ಆರೋಹಣ ಅವರೋಹಣ? ಸಂಗೀತ ನಾನು ಕಲಿತವನಲ್ಲ, ಆದರೆ ಈ ಯಕ್ಷಗಾನದ ಒಂದು ಮಟ್ಟಿನಲ್ಲಿ ಸಂಗೀತ ಇದೆ.